ದೇವ್ರ ಹೆಸರು
ಅಲ್ಲ, ಅದನ್ನ ಚೇಂಜ್ ಮಾಡಿ ನಾವು ಕೆಲವೊಂದು
ಇಟ್ಕೊಂಡು ಹಂಗಾದ್ರೆ ಅನ್ಯಾಯ ಮಾಡಕ್ ಕೊಟ್ಟವ್ರ? ಶ್ರೀರಾಮಚಂದ್ರನ್ ಎಲ್ಲಾರ್ಗೂ ದೇವ್ರೇನೆ, ನನ್ ಇನ್ಕ್ಲೂಡಿಂಗ್ ಮೀ, ನನ್ನ ಸಮೇತ ನಮ್ಗೆಲ್ಲ ದೇವ್ರೇನೆ.
ಅಲ್ಲ, ನೆನ್ನೆ ಪ್ರಹ್ಲಾದ್ ಜೋಶಿ ಒಂದು ಪ್ರೆಸ್ ಮೀಟ್ ಮಾಡಿದ್ರು, ಎಷ್ಟು ಲಕ್ಷ ಕೋಟಿ ಅಂತ
ದೇವ್ರ ಹೆಸರು ಇಟ್ಕೊಂಡು ಇವರು ಈ ತರ ಬಡವರಿಗೆ ಅನ್ಯಾಯ ಮಾಡಕ್ ಕೊಟ್ಟವ್ರಲ್ಲ, ಅದು ತಪ್ಪು ಅನ್ನೋದು. ಇಷ್ಟೊತ್ತು ನಿಮ್ಗೆ ಹೇಳ್ದೆ.
ಭ್ರಷ್ಟಾಚಾರ ನಡೀತಾ ಇದೆ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಏನ್ರಲ್ಲಿ
ಅಲ್ಲ, ಇದ್ರಲ್ಲಿ ನರೇಗಾದಲ್ಲಿ ಹಿಂದೆ ಎಲ್ಲ ತುಂಬಾ ಅಂದ್ರೆ ಇವ್ರು ಹೇಳ್ತಿರೋದು
ಆಯ್ತು, ಭ್ರಷ್ಟಾಚಾರ ನಡೀತಾ ಇತ್ತು ಅಂದ್ರೆ ಫಾರಿನ್ ಆಫೀಸರ್ಸ್ ರೀತಿ ಹಾಕ್ಬೋದಲ್ಲ. ಭ್ರಷ್ಟಾಚಾರ ನಡೀತೈತಿ ಅಂತ ಸೆಂಟ್ರಲ್ ಗೌರ್ಮೆಂಟ್ ಇಡೀ ದೇಶದಲ್ಲಿ ಸಾವಿರಾರು ಗ್ರಾಮ ಪಂಚಾಯತಿಗಳೈತಿ, ಸೆಂಟ್ರಲ್ ಗೌರ್ಮೆಂಟ್ ಯೋಚನೆ ಮಾಡಕ್ಕಾಗ್ತದ? ಈಗ ನಮ್ಮೂರಲ್ಲಿ ಏನ್ ಕೆಲಸ ಮಾಡ್ಬೇಕು ಅಂತ ಅಲ್ಲಿಂದ ಗ್ರಾಮ ಪಂಚಾಯತ್ ಅಂದ್ರೆ ಗ್ರಾಮ ಪಂಚಾಯತಿ ಏನಕ್ಕೆ? ವೈದ್ಯ ಗ್ರಾಮ ಪಂಚಾಯತಿ, PDO ಏನಕ್ಕೆ, ಚೇರ್ಮನ್ ಏನಕ್ಕೆ? ಗ್ರಾಮ ಪಂಚಾಯತಿ ವಿಕಸಿತ ಭಾರತ ಅಂದ್ರೆ ಏನು?
ಗಾಂಧೀಜಿಯವರು ಗ್ರಾಮ ಸ್ವರಾಜ್ ತಂದಿದ್ದು ಏನಕ್ಕೋಸ್ಕರ?
ಗ್ರಾಮ ಸ್ವರಾಜ್.
ಅದನ್ನೇ ಹೇಳ್ತಿರೋದು ಅವರು. ರಾಮನ ಹೆಸರ ಇದರಲ್ಲಿ ಗಾಂಧೀಜಿ ಹೆಸರಲ್ಲಿ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅಂತ.
ಹಂಗಾರೆ ಈಗ ರಾಮನ ಹೆಸರಲ್ಲಿ ಮಾಡಕ್ ಕೊಟ್ಟವ್ರ ಅನ್ಯಾಯ ಮಾಡಕ್ಕೆ ಬಡವರಿಗೆ? ದೇವ್ರ ಹೆಸರು
ಅಲ್ಲ, ಅದನ್ನ ಚೇಂಜ್ ಮಾಡಿ ನಾವು ಕೆಲವೊಂದು
ಇಟ್ಕೊಂಡು ಹಂಗಾದ್ರೆ ಅನ್ಯಾಯ ಮಾಡಕ್ ಕೊಟ್ಟವ್ರ? ಶ್ರೀರಾಮಚಂದ್ರನ್ ಎಲ್ಲಾರ್ಗೂ ದೇವ್ರೇನೆ, ನನ್ ಇನ್ಕ್ಲೂಡಿಂಗ್ ಮೀ, ನನ್ನ ಸಮೇತ ನಮ್ಗೆಲ್ಲ ದೇವ್ರೇನೆ.
ಅಲ್ಲ, ನೆನ್ನೆ ಪ್ರಹ್ಲಾದ್ ಜೋಶಿ ಒಂದು ಪ್ರೆಸ್ ಮೀಟ್ ಮಾಡಿದ್ರು, ಎಷ್ಟು ಲಕ್ಷ ಕೋಟಿ ಅಂತ
ದೇವ್ರ ಹೆಸರು ಇಟ್ಕೊಂಡು ಇವರು ಈ ತರ ಬಡವರಿಗೆ ಅನ್ಯಾಯ ಮಾಡಕ್ ಕೊಟ್ಟವ್ರಲ್ಲ, ಅದು ತಪ್ಪು ಅನ್ನೋದು.
ಸರ್,
ಇಷ್ಟೊತ್ತು ನಿಮ್ಗೆ ಹೇಳ್ದೆ ಏನೇನ್ ಅಧಿಕಾರಿಗಳು ಹೋಗವೆ, ಯಾವ ಬಡವರಿಗೆ ಏನ್ ತೊಂದರೆ ಆಗೈತೆ, ಏನಾಗಿದೆ ಅಂತ ಇಷ್ಟೊತ್ತು ಹೇಳುದಲ್ಲ ನಾನು.
ಸೋರಿಕೆ ತಡೆಯೋದಕ್ಕೆ ಕ್ರಮ ತಗೊಂಡಿದ್ದೀವಿ ಅಂತ ಹೇಳ್ತಾರೆ.
ಏನ್ ಸೋರಿಕೆ ರೀ, ಎಲ್ಲೈತೆ? ಏನ್ what is the proof? Proof ಬೇಕಲ್ಲ.
ಇಲ್ಲಿ ಸೋರಿಕೆ ಎಲ್ಲ, ಉದ್ಯೋಗನೇ ಕೊಡ್ತಾ ಇಲ್ಲ.
ಯಾವುದೇ ಬಡವರು ಯಾವುದೋ ಬಡವರಿಗೆ ಮಾಡಿದ ಇಲ್ಲ ಎಲ್ರಿ 187 ಜನ ಕೊಟ್ಟಿದ್ದೇವೆ.
ಅಲ್ಲಲ್ಲ, ಈಗ ನೋಡಿ, ಈಗ ನೋಡಿ, ನೀವು ಈಗ ಇದರಲ್ಲಿ ಕಾಂಟ್ರಾಕ್ಟ್ ಪ್ರೊವೈಡ್ ಮಾಡಿದ್ರೆ ಕಾಂಟ್ರಾಕ್ಟರ್ ಜನ ಇಟ್ಕೊಂಡ ಮಾಡ್ತಾನೆ. ಅವನ ಯಂತ್ರಗಳು ಬಳಸ್ಕೊಳ್ಳೋದಕ್ಕೆ ಕಾಂಟ್ರಾಕ್ಟರ್ಗೆ ನೇರವಾಗಿ ಕೊಟ್ಟಿದ್ದೀರ ನೀವು.
ನೀವೇ ನೋಡಿದ್ರಿ ಅಂದ್ರೆ ಕಾಂಟ್ರಾಕ್ಟರ್ ಕೊಡ್ಬೋದು ಅಂತ ಮಾಡಿದ್ದಾರೆ. ಇವಾಗ ಎಷ್ಟು ಜನ ಈಗ ಮನ್ರೇಗಾಲ್ಲಿ ನಿಮ್ಗೇನೆ ಗೊತ್ತು, ನೀವೆಲ್ಲ ಗ್ರಾಮೀಣ ಭಾಗದಲ್ಲಿ ಇದ್ದವರು, ಪ್ರತಿ ಹಳ್ಳಿಗೆ ಹೋಗ್ರಿ, ಎಲ್ಲ ಸರ್ವೆ ಮಾಡ್ರಿ, ಯಾರ್ಯಾರು ಕೆಲಸ ಮಾಡ್ಕೊಂಡು ಯಾರು ಆರೋಪ ಇನ್ನೊಂದು ಮಾಡ್ತಾರೆ, ಸ್ಯಾಟಲೈಟ್ ಇಂದ ಮಾಡ್ತಾರೆ ಅಂತಾರೆ, ಅದಕ್ಕೆ ಒಪ್ಪಿಗೆ ಆಗ್ತದ?
ಸ್ವಲ್ಪ ಜನರ ಕೈಯಲ್ಲೇ ಕೆಲಸ ಮಾಡ್ತಿಲ್ಲ, ಯಂತ್ರಗಳನ್ನು ಬಳಸ್ತಿಲ್ಲ ಅಂತ ಆರೋಪ ಇದೆ. ತುಂಬಾ ಕಡೆ. ಇಲ್ಲ ಸರ್, ಪಿಡಿಒಗಳನ್ನೆಲ್ಲ ಸಸ್ಪೆಂಡ್ ಮಾಡಿದ್ದಾರೆ ಸರ್, ಪಿಡಿಒಗಳನ್ನೆಲ್ಲ ಸಸ್ಪೆಂಡ್ ಮಾಡಿದ್ದಾರೆ.
ಆಯ್ತ್ರಿ, 2020 ವರ್ಷ ಆಯ್ತು, ಏನ್ ಸರ್ 25 ವರ್ಷ ಆಯ್ತು, ಫಲಾನುಭವಿಗಳು 187 ಕೋಟಿ ಮಾಡಿದ್ರ ಹಂಗಾದ್ರೆ ಇಷ್ಟ ದಿನ ಯಾಕೆ ಆಯ್ತಪ್ಪ? 2014ರಲ್ಲಿ ಬಿಜೆಪಿ ಸರ್ಕಾರ ಬಂತಲ್ಲ, 11 ವರ್ಷ ಆಯ್ತು, 12ನೇ ವರ್ಷ ಅಲ್ಲ, ಈ ಜ್ಞಾನೋದಯ ಆಯ್ತಾ?
ಇಲ್ಲ ಸರ್, ಸರ್ ಜಾಬ್ ಕಾರ್ಡ್ಗಳು ತಗೊಂಡ್ಬಿಟ್ಟಿದ್ರಲ್ಲ ಸರ್, ಜಾಬ್ ಕಾರ್ಡ್ಗಳು ತಗೊಂಡ್ಬಿಟ್ಟಿದ್ರೆ ಎತ್ಕೊಂಡ್ಬಿಟ್ಟಿದ್ರಲ್ಲ ಸರ್.
ಇದ್ರಲ್ಲಿ ಏನೋ ಮೋಸ ಆಯ್ತು, ಬೇರೆ ಬೇರೆ ಯೋಜನೆ ಏನು ಜಾಬ್ ಕಾರ್ಡ
ಅಲ್ಲ ಸರ್, ಜಾಬ್ ಕಾರ್ಡ್ಗಳು ತಗೊಂಡು ಇಟ್ಕೊಂಡ್ಬಿಟ್ಟು ಅವ್ರ ಅಕೌಂಟ್ಗೆ ಹೋಗ್ತಾ ಇದ್ದಿಲ್ಲ ಅಮೌಂಟ್.
ನೋಡ್ರಿ, ಇದು ಯಾವ್ದೋ 1% 2% ಸೋರಿಕೆ ಆಗ್ತದೆ ಅಂತ ಹೇಳಿ ಇಡೀ ಇದನ್ನೇ ನೀವು ಇಡೀ ವ್ಯವಸ್ಥೆನೆ ಬುಡ್ಬೇಲ್ ಮಾಡ್ಬಿಡ್ತೀರಾ?
1% ಇಲ್ಲ ಸರ್, ಟೋಟಲ್
ನೋಡಿ,
ತುಂಬಾ ಲೂಪ್ ಹೋಲ್ಸ್
ಇಡೀ
ಅವ್ರು ಅಲ್ಲಲ್ಲ,
ಅಲ್ಲ ಸರ್, ಸರ್
ವ್ಯವಸ್ಥೆನೆ ಬುಡ್ಬೇಲ್ ಮಾಡ್ಬಿಡ್ತೀರಾ?
job card ಅಲ್ಲ
sir ಅದ್ರಲ್ಲಿ ಏನಾಗ್ತಿದೆ
ಅದಕ್ಕೆ ನೀವು ಅದಕ್ಕೆ
brother brother brother
sir,
ಕಂಡುಹಿಡಿಬೇಕು ಅದನ್ನ.
brother, job card ತಗೊಂಡ್ ಮಾತ್ರಕ್ಕೇನೆ ಅವ್ರ ಹಣವನ್ನು ಕಾಂಟ್ರಾಕ್ಟರ್ ಕೊಡೋದಿಲ್ಲ, ಅವ್ರ ಅಕೌಂಟ್ಗೆ ಹಣ ಹೋಗ್ಬೇಕು.
man ಹೋಗ್ತಿದ್ದಿ sir, man ಕಾರ್ಡ್ ಅಂತ ಬನ್ನಿ.
ಕಾಂಟ್ರಾಕ್ಟ್ ಯಾರು ಕಾಂಟ್ರಾಕ್ಟ್ ಇರ್ಲಿಲ್ಲಪ್ಪ,
ಆ ಅಕೌಂಟ್ ಬಂದು ಯಾರು 6 ಇಯರ್ ತಗೊಂಡಿರ್ತಾರೆ ಫಾರಮ್ಮು, ಅವ್ರ ಅಕೌಂಟ್ಗೆ ಹಣ ಹೋಗ್ಬೇಕು.
ಇನ್ನೊಂದು ಮಾತಾಡಲ್ಲ ಯಾವ ಯೋಜನೆಯಲ್ಲಿ 100ಕ್ಕೆ 100 ಸರಿ ಇರ್ತದ? ಒಂದ್ ನಿಮಿಷ ನರಸಿಂಹಣ್ಣ, ಒಂದ್ ನಿಮಿಷ. ಈಗ ಯಾವ ಯೋಜನೆಯಲ್ಲಿ 100ಕ್ಕೆ 100 ಕರೆಕ್ಟ್ ಇರ್ತದ? ಮಿಸ್ಲೇನಿಯನ್ಸ್ ಅನ್ನೋದು ಒಂದ್ ಅರ್ಧ ಪರ್ಸೆಂಟ್, 1%. 99% ಜನಗಳಿಗೆ ಅನುಕೂಲ ಆಗೋದನ್ನ ನೋಡ್ತೀರಾ? ಅದ 1% ಯಾವ್ದೋ ಸೋರಿಕೆ ಆಗೈತೆ ಅಂತ ಹೇಳ್ಬಿಟ್ಟು ಈ 99 ಜನಕ್ಕೂ ಅನ್ಯಾಯ ಮಾಡ್ಬಿಡ್ತೀರಾ? ಅದನ್ನ ನೋಡ್ಬೇಕು. ಇಡೀ ಯೋಜನೆ ಸಕ್ಸಸ್ಫುಲ್ ಆಗಿ CAG audit CAGನೇ ಇರೋದು ಇಂಪಾರ್ಟೆಂಟ್ ಈ ದೇಶದಲ್ಲಿ. ಅವರೇ ಇದು ಮೋಸ್ಟ್ ಸಕ್ಸಸ್ಫುಲ್ ಯೋಜನೆ ಅಂತ ಆಡಿಟ್ ಮಾಡಿ ಕೊಟ್ಮೇಲೆ ನೀವು ಯಾವ್ದೋ ಅರ್ಧ ಪರ್ಸೆಂಟ್, 1% ಯಾವ್ದೋ ಜಾಬ್ ಕಾರ್ಡ್ ತಗೊಂಡ್ರು ಇನ್ನೊಂದಿಟ್ಟು ಅಂತ ಹೇಳ್ಬಿಟ್ಟು ಹುಡುಗರಿಗೆಲ್ಲ ಅನ್ಯಾಯ ಮಾಡ್ಬಿಡ್ತೀರಾ?
ಸರ್, ಈಗ ರೀತಿಯಲ್ಲಿ ಸ್ಥಳೀಯ ಆಸ್ತಿಗಳನ್ನ ಹೆಚ್ಚಿಗೆ ಇದು ಮಾಡೋದಕ್ಕೆ ಇದ್ದಿತ್ತು ಅವಕಾಶ ಇತ್ತು.
ಬ್ಯಾಡ್.
ಸೊ ಅದರಿಂದ ಸ್ಥಳೀಯರ ಪಾಲು ಇರ್ಬೇಕಂತ 60-40 ಮಾಡಿದ್ದಾರೆ. ಈಗ 40ಯಲ್ಲಿ 40% ನನ್ನ ಪಾಲು ಕೊಡ್ಬೇಕು ಅನ್ನೋದನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ
40% ಅದೇ 4.5 ಲಕ್ಷ ಕೋಟಿ ಒಂದು ವರ್ಷಕ್ಕೆ ನಾವು ಇಲ್ಲಿಂದ ಟ್ಯಾಕ್ಸಸ್ ಕಟ್ತೀವಿ ಕೇಂದ್ರ ಸರ್ಕಾರಕ್ಕೆ. ಹಂಗಾದ್ರೆ ನಮ್ಗೆ ವಾಪಸ್ ಕೊಡೋದ್ ಬೇಡ? ಹಂಗಾದ್ರೆ ಈ ಎಲ್ಲಾ ಯೋಜನೆಗಳು ದುಡ್ಡು ಹಂಗಾದ್ರೆ ನಾವೇ ಹಾಕ್ಬೇಕು ಅಂದ್ರೆ ಇಷ್ಟು ವರ್ಷ ಮಾಡಿದ್ದೇನು? ಈ 25 ವರ್ಷ ನಡೆಸಿದ್ರಲ್ಲ ಈ ದೇಶದಲ್ಲಿ ಸ್ಥಳೀಯ ಸಂಸ್ಥೆಗಳು ನಡೆಸಿದ್ರಲ್ಲ, ಅವಾಗೇನು ಹಂಗಾದ್ರೆ ಇನ್ನೂ ನಮ್ದು ಆರ್ಥಿಕ ವ್ಯವಸ್ಥೆ ಹಾಳಾಗೋಗ್ಬಿಡ್ಬೇಕು ಅಂತನಾ? ಇಷ್ಟ ದಿನ ಈಗ 60%, 40% ಅಂತ ಎಲ್ಲಿತ್ತು? ಅದನ್ನ ಯಾಕೆ ನೀವು ಸ್ಥಳೀಯವಾಗಿ ನೀವೆಲ್ಲ ಸಪೋರ್ಟ್ ಮಾಡ್ಬೇಕು. ನಮ್ ದುಡ್ಡು ನಮ್ಗೆ, ನಮ್ಮ ಜನಗಳ ಅನುಕೂಲಕ್ಕಾಗಿ ನಮ್ ಸಾರ್ವಜನಿಕರಿಗೆ ಇಟ್ಟಂತ ದುಡ್ಡನ್ನ ಈಗ ನಾವು 40% ಕೊಡ್ಬೇಕಾಗ್ತದೆ ಭಾಗ. ಅದು ಪ್ರಶ್ನೆ ಅಲ್ಲ. ಕೊಡ್ತಾ ಇದ್ದ ದುಡ್ಡನ್ನ ಎಲ್ಲ ನಮ್ಮ ಮೇಲೆ ಹಾಕ್ತಾವ್ರಲ್ಲ. ಇವಾಗ ಟ್ಯಾಕ್ಸಸ್ ಕೊಡ್ಬೇಕಾಗಿದ್ದು ನಮ್ ಭಾಗದ್ದೇ, ನಮ್ ಪಾಲಿನ ದುಡ್ಡು ನಮಗ್ ಕೊಡ್ದಿರಾ ಮತ್ತೆ ಅದ್ರ ಮೇಲೆ ಇದೇನೋ ಬರೆ ಹಾಕ್ದಂಗ ಆಯ್ತಲ್ಲ. ಜ್ವರ ಬಂದವ್ರು ಮತ್ತೆ ಬರೆ ಹಾಕ್ದಂಗ ಆಯ್ತು.
ರಾಮಗೆ ಕಾಂಗ್ರೆಸ್ ಕಂಡ್ರೆ ರಾಮ ಇದು ರಾಮನ ಹಾಗಾಗಿ ರಾಮನ ಹೆಸರಿಟ್ಟಿದ್ದಾರೆ ಅಂತ
ದೇವ್ರ ಬಗ್ಗೆ ಬಿಡ್ರಿ ಈಗ, ದೇವ್ರ ಬಗ್ಗೆ I'm not talking about it, ಬಿಡ್ರಿ.
ಆ ರಾಮ ಅಲ್ಲ ರೀ,
ಈಗ ದೇವ್ರ
ಇಲ್ಲ, ಇಲ್ಲ,
ಇದು ಆ ರಾಮ ಅಲ್ಲ.
ಬಗ್ಗೆ ಯಾರು ಮಾತಾಡ್ತಾ ಇಲ್ಲ ಬಿಡ್ರಿ.
ಇಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ
ಅಲ್ಲಿ ನೋ,
ಹೆಸರುಗಳೆಲ್ಲ ಸುಮ್ನೆ ಎಲ್ಲ ಏನ್
ಹೇಳಿದ್ದಾರೆ.
ನಿನ್ನೆ ಮುಖ್ಯಮಂತ್ರಿ ಈ ರಾಮ ಅಲ್ಲ.
ಆ ರಾಮ್ ಅಲ್ಲ, ಈ ರಾಮ್ ಬೇರೆ, ಆ ರಾಮ್ ಬೇರೆ.
ಅಯ್ಯೋ,
ಇದು ರೋಜ್ಗಾರ್ ಅಜೀವಿಕಾ ಮಿಷನ್ ಅನ್ನೋದನ್ನ ರಾಮನ್ನ ಬರೋ ರೀತಿಯಲ್ಲಿ ರೂಪಿಸಿದ್ದಾರೆ.
ಓ, ಅದೆಲ್ಲ ರಾಜಕೀಯ ರೀ.
ನಮ್ಮ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದು, ಇದು ದಶರಥ ರಾಮ ಅಲ್ಲ, ಸೀತಾರಾಮ ಅಲ್ಲ, ರಾಮಾಯಣದ ರಾಮ ಅಲ್ಲ ಅಂತ ಹೇಳಿದ್ದಾರೆ.
ಅಯ್ಯೋ, ರಾಮ ಅಲ್ಲ ಯಾವ್ದು, ಇದು ರಾಜಕೀಯ ರಾಮ ಅಷ್ಟೇನೆ.
ರಾಮ ಅಂತ ಹೆಸರಿದೆಯಲ್ಲ, ಅದಕ್ಕೆ
ಇದು ರಾಜಕೀಯ ರಾಮ, ಮೋದಿ ರಾಮ, ಇದು ಮೋದಿ ರಾಮ, ಮೋದಿಯವರ ರಾಮ ಇದು ಅಷ್ಟೇ.
ಇದು ರಾಜಕೀಯ ರಾಮ, ಇದು ಮೋದಿ ರಾಮ.
ಆಮೇಲೆ ರಾಮ ಅಲ್ಲ ಅದು, ರಾಮ್.
ರಾಮ.
ರಾಮ್.
It's not Rama.
Rama ಅಲ್ಲ, ರಾಮ್.
ನಾವೇನು ಅಮೆರಿಕ ಅಲ್ರಿ, it's Ram ರೀ.
ಇದು ರಾಮ್, ರಾಮ
ಓದಿ ಸರ್,
ಅದು ಗೊತ್ತು ರಾಮ ಅಂತ.
ಅಲ್ಲ.
ರಾಮ ಅಲ್ಲ ರೀ, ಶ್ರೀರಾಮಚಂದ್ರ ಅಲ್ಲ ರೀ,
ಅವ್ರು ಹೇಳೋದು ಬಿಜೆಪಿ ಅವ್ರು ಹೇಳ್ತಿರೋದು,
ಬಹಳ ಚೆನ್ನಾಗಿ ಹೇಳಿದ್ರು.
ಎಲ್ರಿಗೂ ದೇವ್ರಿ ರಾಮ.
ಬಿಜೆಪಿ ಅವ್ರು ಹೇಳ್ತಿರೋದು.
ಯಾಕೆ
ಅದು ಆ ಹೆಸರಿದೆಯಲ್ಲ, ಪ್ರೋಗ್ರಾಮ್
ಅಬ್ರಿವೇಶನ್ ಅಲ್ಲಿ ಬರೋ ತರ ಮಾಡಿದ್ದಾರೆ.
ಅಲ್ಲ, ಗೊತ್ತು, ಗೊತ್ತಿದೆ ಸರ್.
ಹೆಸರಿದೆಯಲ್ಲ, ಅದು ಅಬ್ರಿವೇಶನ್.
ಒಂದು ಉದ್ದೇಶಪೂರ್ವಕವಾಗಿ ಅವರೇ ಹೆಸರಿಟ್ಟಿದ್ದಾರೆ ಅದನ್ನ.
ಲೇ ಹಣ ಬಿಡು,
ಆ
ಬ್ರದರ್, ಈಗ
ಕೊಡ
ಅಬ್ರಿವೇಶನ್ ಬಂದು ರಾಮ ರಾಮ ಅಂತ
ಇದ್ರ ಬಗ್ಗೆ ಆರ್ಗ್ಯುಮೆಂಟ್ ಬೇಡ ಬ್ರದರ್. ಒಂದ್ ನಿಮಿಷ ಅನಿಲ್, ಅನಿಲ್ ಬಿಟ್ಬಿಡಿ ಅನಿಲ್,
ಅಮಾಯಕರನ್ನ ಹೇಳೋದಕ್ಕೆ
ಹಾಗೆ ಬಿಡು.
ನರಸಿಂಹಣ್ಣ ಬಿಟ್ಬಿಡು.
ಆ ರಾಮ ಅಲ್ಲ, ಇದು ರಾಮ್. ಇದು
ಅನಿಲ್ ಅದನ್ನ ಬಿಟ್ಬಿಡಿ.
No argument.
ನೋಡಿ, ದಯವಿಟ್ಟು ಇದ್ರದ್ದು ನಮ್ದು ಮಹಾತ್ಮ ಗಾಂಧಿ ಶ್ರೀರಾಮಚಂದ್ರನ್ಗೆ ನಾವು ಹೋಲಿಕೆ ಮಾಡ್ತಾ ಇಲ್ಲ. ನಾವು we are not for it. ಇಲ್ಲಿ ಪತ್ರಿಕಾಗೋಷ್ಠಿ ಕರೆದಿರೋದು ಇದ್ರ ಬಗ್ಗೆ ಆರ್ಗ್ಯುಮೆಂಟ್ ಮಾಡಕ್ಕೆ, ಇದ್ರ ಬಗ್ಗೆ ನಾವು ಕನ್ವರ್ಸೇಷನ್ ಅಲ್ಲ. ನಮ್ದಿರೋದು ಬಡವರಿಗೆ ಅನುಕೂಲ ಆಗ್ತಾ ಇತ್ತು. ಅದನ್ನ ಇಡೀ ಬಿಜೆಪಿ ಸರ್ಕಾರ ಡೈಲ್ಯೂಟ್ ಮಾಡಿ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ರೈತರಿಗೆ, ಗ್ರಾಮ ಪಂಚಾಯತಿಗಳಿಗೆ ಏನ್ ಹಕ್ಕಿತ್ತು, ಅವ್ರ ಸ್ವಾತಂತ್ರ್ಯ ಏನಿತ್ತು, ಅವರು ಸ್ವಲ್ಪ ಆರ್ಥಿಕ ಸಹಾಯ ಏನ್ ಸಿಗ್ತಾ ಇತ್ತು, ಇದನ್ನ ಕಿತ್ಕೊಳ್ಳೋ ಅಂತ ಬಿಜೆಪಿ ಸರ್ಕಾರ ಹೊರಟಿದೆ ಅನ್ನೋದು ಅಷ್ಟೇ ನಮ್ದು. ಇದ್ರ ಇನ್ಯಾವ್ದು ಅಲ್ಲ.
ಸರ್, ಈಗ
ಇಷ್ಟೊತ್ತು ಹೇಳ್ದೆ.